Hello everyone, welcome to Anushruthi Art Zone. ನೀವು ಎಲ್ಲ ಮನೆಯಲ್ಲಿ ಈ ತರಹ ಕಾಪರ್ ಬಾಟಮ್ ಇರುವಂತಹ ಪಾತ್ರೆ ಅಥವಾ ಕಡಾಯಿ ಇಂಥದನ್ನೆಲ್ಲ ಉಪಯೋಗಿಸ್ತಾ ಇರ್ತೀರಿ ಅಲ್ವಾ? ಇದು ಜನರಲ್ ಆಗಿ ಪಾತ್ರೆ ತೊಳೆಯೋ ಥರ ತೊಳೆದ್ರೆ ಕಾಪರ್ನ ಬೇಸ್ ಅಷ್ಟಾಗಿ ಕ್ಲೀನ್ ಆಗೋದಿಲ್ಲ. ಈ ತರಹ ಕಾಪರ್ ಬೇಸ್ನ ಕ್ಲೀನ್ ಮಾಡೋದಕ್ಕೆ ಇವತ್ತು ನಾನು ನಿಮಗೆ ಒಂದು ಸೂಪರ್ ಐಡಿಯಾ ತೋರಿಸ್ತೀನಿ ನೋಡಿ. ಅದಕ್ಕೋಸ್ಕರ ಒಂದು ಚಿಕ್ಕ ಬೌಲ್ನಲ್ಲಿ ಒಂದು ಸ್ಪೂನ್ ಕಡಲೆಬೇಳೆ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಬೇಸನ್ ಅಂತೀವಲ್ವಾ, ಆ ಹಿಟ್ಟು. ಈ ಪಾತ್ರೆ ಚಿಕ್ಕದಿರೋದ್ರಿಂದ ನಾನು ಒಂದೇ ಸ್ಪೂನ್ ತಗೊತಾ ಇದ್ದೀನಿ. ನಿಮ್ಮ ಪಾತ್ರೆ ದೊಡ್ಡದು ಅಥವಾ ಹೆಚ್ಚಿಗೆ ಪಾತ್ರೆಗಳಿದ್ದರೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆಯೇ ಇದಕ್ಕೆ ಒಂದು ಸ್ಪೂನ್ ಅರಿಶಿನ ಸೇರಿಸಿ, ಮತ್ತು ಒಂದು ಸ್ಪೂನ್ ಹುಳಿ ಇರೋಂತಹ ಮೊಸರು, ಮತ್ತು ಸ್ವಲ್ಪ ನಿಂಬೆ ರಸ. ಇಲ್ಲಿ ಮೊಸರು ತುಂಬಾ ಹುಳಿಯಾಗಿದ್ದರೆ ನಿಂಬೆ ರಸ ಹಾಕೋದು ಬಿಡಬಹುದು. ಈಗ ಈ ಮಿಶ್ರಣನ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದು ಉಳಿದ್ರೆ ಮತ್ತೆ ಉಪಯೋಗಿಸೋಕೆ ಬರೋದಿಲ್ಲ, ಹಾಗಾಗಿ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಲಿಸ್ಕೊಳ್ಳಿ. ಈಗ ಪಾತ್ರೆಯ ಕಾಪರ್ ಭಾಗಕ್ಕೆ ಮಾತ್ರ ಈ ಮಿಶ್ರಣವನ್ನು ಹಚ್ಚಿ. ಸ್ಟೀಲ್ ಇರುವಂತಹ ಭಾಗಕ್ಕೆ ಇದನ್ನು ಹಚ್ಚೋದು ಬೇಡ, ಕೇವಲ ಕಾಪರ್ ಭಾಗಕ್ಕೆ ಮಾತ್ರ ಹಚ್ಚಿ. ಪೂರ್ತಿಯಾಗಿ ಹಚ್ಚಿದ ನಂತರ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಅಂದರೆ ನೀವು ಉಳಿದ ಪಾತ್ರೆಗಳು ತೊಳೆಯೋ ಹೊತ್ತು ಬಿಟ್ಟರೆ ಸಾಕು. ನಂತರ ನಿಂಬೆಹಣ್ಣಿನ ಸಿಪ್ಪೆ ಇತ್ತಲ್ವಾ, ಹುಳಿ ಎಲ್ಲ ಉಪಯೋಗಿಸ್ಕೊಂಡ ನಂತರ ಉಳಿದಿದ್ದು, ಆ ಸಿಪ್ಪೆಯಿಂದ ನೋಡಿ ಈ ಥರ ಇದ್ರ ಮೇಲೆ ಸ್ವಲ್ಪವೇ ಉಜ್ಜುತ್ತಾ ಹೋಗಿ. ಆ ಸಿಪ್ಪೆಯಲ್ಲಿ ಉಳಿದಿರೋ ಅಂತಹ ಹುಳಿ ಕೂಡ ಇಲ್ಲಿ ಉಪಯೋಗ ಆಗುತ್ತೆ. ಸುಮ್ಮನೆ ಹಾಗೆ ಯಾಕೆ ಬಿಸಾಕಬೇಕು ಅಲ್ವಾ? ನೀವು ಇಂತಹ ಪಾತ್ರೆಗಳನ್ನೆಲ್ಲ ತೊಳೆಯೋದಕ್ಕೆ ಮತ್ತೆ ಅಂಗಡಿಯಿಂದ ಬೇರೆ ಯಾವುದೇ ತರಹದ ಪುಡಿಗಳನ್ನು ತರೋದು ಬೇಕಾಗಿಲ್ಲ. ಮನೆಯಲ್ಲಿ ಸಿಗುವ ವಸ್ತುಗಳಿಂದಾನೇ ಚೆನ್ನಾಗಿ ಕ್ಲೀನ್ ಮಾಡ್ಕೋಬಹುದು. ಇಷ್ಟಾದ ನಂತರ ನೋಡಿ ನೀರಿನಿಂದ ತೊಳೆದ್ಬಿಡಿ. ಮತ್ತೆ ಇದಕ್ಕೆ ಸೋಪ್ ಅಥವಾ ಡಿಶ್ ವಾಷಿಂಗ್ ಲಿಕ್ವಿಡ್ ಏನೂ ಹಾಕೋದು ಬೇಡ. ಎಷ್ಟು ಈಸಿ ಅಲ್ವಾ ಕಾಪರ್ ಬಾಟಮ್ನ ಕ್ಲೀನ್ ಮಾಡೋದು. ನೋಡಿ ಎಷ್ಟು ಸ್ವಚ್ಛವಾಗಿ ಕಾಣ್ತಾ ಇದೆ. ರೆಗ್ಯುಲರ್ ಆಗಿ ತೊಳೆಯೋ ಸೋಪ್ನಲ್ಲಿ ತೊಳೆದ್ರೆ ಇಷ್ಟು ಸ್ವಚ್ಛ ಆಗೋದಿಲ್ಲ. ಕೆಲವೊಂದು ಸಲ ಒಲೆ ಮೇಲೆ ಏನನ್ನಾದರೂ ಇಟ್ಟು ಮರ್ತು ಬಿಡ್ತೀವಿ ಅಲ್ವಾ, ಆಗ ನೋಡಿ ಪೂರ್ತಿ ಅದು ಒತ್ತಿ ಈ ತರಹ ಆಗೋಗುತ್ತೆ. ಇದನ್ನು ಕ್ಲೀನ್ ಮಾಡೋದು ನಿಜಕ್ಕೂ ದೊಡ್ಡ ಕೆಲಸ ಅನಿಸುತ್ತೆ, ಆದರೆ ಇವತ್ತು ನಾನು ಹೇಳೋ ಟಿಪ್ಸಿಂದ ನಿಮ್ಮ ಕೆಲಸ ಈಸಿ ಆಗುತ್ತೆ. ಮೊದಲಿಗೆ ಹೊತ್ತಿರುವಂಥ ಪಾತ್ರೆಗೆ ನೀರು ಹಾಕಿ, ಆ ಹೊತ್ತಿರೋ ಕಲೆ ಎಲ್ಲಿವರೆಗೂ ಇರುತ್ತಲ್ಲ ಅದಿಷ್ಟು ಮುಳುಗುವಷ್ಟು ನೀರು ಹಾಕಬೇಕು. ಅಂದಾಜು ಒಂದು ಎರಡು ಗ್ಲಾಸ್ನಷ್ಟಾದರೂ ನೀರು ಹಾಕಬೇಕಾಗತ್ತೆ. ಈಗ ಗ್ಯಾಸ್ ಹಚ್ಚಿಬಿಟ್ಟು ನೀರು ಕುದಿ ಹತ್ತೋವರೆಗೂ ವೇಟ್ ಮಾಡಿ.
ನೋಡಿ, ಇಲ್ಲಿ ನೀರು ಸಣ್ಣಗೆ ಕುದಿ ಹತ್ತುತ್ತಾ ಇದೆ. ಈಗ ಇದಕ್ಕೆ ಪಾತ್ರೆ ತೊಳೆಯುವಂತಹ ಲಿಕ್ವಿಡ್ ಹಾಕ್ತಾ ಇದ್ದೀನಿ. ಎರಡು ಸ್ಪೂನ್ನಷ್ಟು ಹಾಕಿದ್ರೆ ಸಾಕಾಗತ್ತೆ. ಈಗ ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡಿ. ಈಗ ನಡುವೆ ಒಂದು ಸ್ಪೂನ್ ತಗೊಂಡು ಈ ತರಹ ಮಿಕ್ಸ್ ಮಾಡಿ, ಅಂದರೆ ಅದರ ತಳದಲ್ಲಿ ಸೀದೋಗಿರೋದೆಲ್ಲ ಬಿಟ್ಕೊಳ್ಳುತ್ತೆ. ಒತ್ತಿ ಕೆರೆಯೋದೇನು ಬೇಕಾಗಿಲ್ಲ, ಬಿಸಿಯಾಗಿರೋದ್ರಿಂದ ಈಸಿಯಾಗೇ ಬಿಟ್ಕೊಳ್ಳುತ್ತೆ. ನೀರು ನೋಡ್ತಿದ್ರೇ ನಿಮಗೆ ಗೊತ್ತಾಗುತ್ತೆ ಎಲ್ಲ ಹೇಗೆ ಬಿಟ್ಕೊಂಡಿದೆ ಅಂತ. ಈಗ ಇದನ್ನು ತೆಗೆದು ಸಿಂಕಿಗೆ ಚೆಲ್ಲಿಬಿಡಿ. ನೋಡ್ತಾ ಇದ್ದೀರಲ್ವ, ಎಷ್ಟು ಕಪ್ಪಾಗಿದ್ದ ಪಾತ್ರೆ almost seventy to eighty percent clean ಆಗಿದೆ. ಇದರಲ್ಲಿ ಆಲ್ರೆಡಿ ನಾವು ಸೋಪ್ ಹಾಕಿದ್ವಿ ಅಲ್ವಾ, ಹಾಗಾಗಿ ಒಂದು ಸ್ಕ್ರಬ್ಬರ್ ಮಾತ್ರ ತಗೊಂಡು ಸ್ವಲ್ಪನೇ ಉಜ್ಜಿಬಿಡಿ, ಪೂರ್ತಿಯಾಗಿ ಕ್ಲೀನ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಪ್ರತಿನಿತ್ಯ ನಿಮಗೆ ಮನೆಯಲ್ಲಿ ಉಪಯೋಗ ಆಗುವಂತಹ ಸುಮಾರು ಟಿಪ್ಸ್ಗಳು ಬರ್ತಾ ಇದೆ. ಹಾಗೆಯೇ ಹಳೆಯ ವೇಸ್ಟ್ ಆದ ಬಟ್ಟೆಗಳನ್ನು ಯಾವ ರೀತಿ ಮತ್ತೆ ಬಳಸಬಹುದು, ಹೀಗೆ ನಾನಾ ವಿಧದ ವಿಡಿಯೋಗಳು ನಿಮಗೆ ಸಿಗುತ್ತೆ. ಪ್ರತಿ ವಿಡಿಯೋನೂ ನಿಮಗೆ ಒಂದಲ್ಲ ಒಂದು ರೀತಿ ಯೂಸ್ಫುಲ್ ಆಗೇ ಇರುತ್ತೆ. ನೋಡಿ, ಇಷ್ಟಾದ ನಂತರ ಇದನ್ನು ನೀರಿನಲ್ಲಿ ತೊಳೆದ್ಬಿಡಿ. ಪೂರ್ತಿಯಾಗಿ ಕ್ಲೀನ್ ಆಗೋಯ್ತು ಅಲ್ವಾ? ಇದೇ ಪಾತ್ರೆನ ಅಷ್ಟೊಂದು ಕಪ್ಪಾಗಿ ಹೊತ್ತಿದ್ದು ಅಂತ ಅನ್ನಿಸ್ತಾ ಇದೆ ಅಲ್ವಾ? ನೋಡಿ, ಏನೂ ಹೆಚ್ಚಿನ ವಸ್ತುಗಳನ್ನು ಉಪಯೋಗಿಸದೆ, ಯಾವುದೇ ಪುಡಿಯನ್ನು ಅಂಗಡಿಯಿಂದ ತರದಲೇ ನೀವು ಮನೆಯಲ್ಲೇ ಎಷ್ಟು ಸುಲಭವಾಗಿ ಕ್ಲೀನ್ ಮಾಡ್ಕೋಬಹುದು ಅಲ್ವಾ? ಈ ವಿಡಿಯೋ ಖಂಡಿತವಾಗೂ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಹಾಗಿದ್ರೆ ತಪ್ಪದೇ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಆ್ಯಂಡ್ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.